ಲಸ್ಮಕ್ಕ, ನನ್ಗೆ ಯಾಕೋ ಭಯವಾದಂಗ ಆಗ್ತೈತ್ ಕಣಿ. ನಿನಗೆ ಯಾಕೆ ಭಯವಾಗುತ್ತೆ? ನೀನು ಭಯ ಪಡಿಸ್ಬೇಕು ಆ ಊರ್ಮಿಳಂಗೆ. ನೀನು ಹೆದ್ರಿಕೊಂಡ್ರೆ ಅವಳಂಗ್ ಭಯ ಪಡಿಸ್ತೀಯ? ಹಾ, ಧೈರ್ಯವಾಗಿರು, ನಾವೆಲ್ಲ ಇದೀವಿ. ಹಾ, ನೀವೆಲ್ಲ ಅಂದ್ರೆ ನೀನ್ ಇರೋದೇ ಒಬ್ಳು. ಹಾ, ನಾವೆಲ್ಲ ಇದೀವಿ ಅಂತ ಹೇಳ್ತಾ ಇದೆಯಲ್ಲ, ಎಷ್ಟೋ ಜನ ಇದೀರೇನೋ ಮಂಗೆ. ಏ, ಈಗ ಭಾಗ್ಯಮ್ಮ ಬಾನು ಎಲ್ಲ ಬರ್ತಾರೆ ತಾನೆ? ಹಾ, ಎಲ್ಲರೂ ಇರ್ತೀವಿ ಅಂತ ಹೇಳಿದ್ದು. ಹಾ, ಎಲ್ಲಿ ಆ ಬಾನು? ರಕ್ತ ತಂದ್ಲೆ? ಹ್ಞೂ, ಅಲ್ಲಿಗೆ ತಾಂಬತ್ತೀನಿ, ನೀವು ಅಲ್ಲಿಗೆ ಹೋಗಿರ್ರಿ, ನೀನು ಲಕ್ಷ್ಮಿಂದ ಹಕ್ಕನು ಅಂತ ಹೇಳಿ ಹೇಳಿದ್ಲು ಕಣಿ. ಈಟ ತಾರು ಬರ್ಲ ಇಲ್ವಲ್ಲಿ ಹಬ್ಬಕ್ಕಿಟ್ ಬಾನು. ಹಾ, ಯಾವಾಗ ಬರ್ತಾಳೋ ಏನೋ. ಬರ್ತಾಳ್ ಬಿಡಿ. ಹಾ, ಏಳೆ ಏಳೆ ಅಂದ್ಮೇಲೆ ತಾಂಬತ್ತಾಳೆ. ಅಗೋ ಅಲ್ಲಿ ಯಾರೋ ಬರ್ತಾ ಇರಂಗ ಇದಾರೆ ನೋಡು, ಕತ್ಲ ಕಾಣ್ಸಲ್ ಸರಿಯಾಗಿ. ಹಾ, ಅವಳೇ ಇರ್ಬೇಕು ಅನ್ಸುತ್ತೆ. ಬಾನುನಿ ಕಣೆ ಲಸ್ಮಕ್ಕ, ಬಂದ್ಲಲ್ಲ ಸದ್ಯ. ಬಾನು, ತಾಂಬಾರಿ ರಕ್ತ ತಂದೆನಿ. ಪೂಜೆಯಿಂದ ಅಕ್ಕ ಇರಲಿ, ಹಿಡ್ಕೊಂಡ್ ಬಂದಿದ್ದೀನಿ, ತಗೊಳ್ಳಿ. ಹಾ, ಸರಿ ಕೊಡಿ. ಮಕ್ಕ, ಇವಾಗ ಏನ್ ಮಾಡನಿ? ಏನ್ ಮಾಡೋಣ ಅಂತಂದ್ರೆ ರಕ್ತನ ಕುಡ್ದ್ಬಿಡು ನೀನೇನೆ. <laughs> ಇದ್ಯಾಕೆ ಲಸ್ಮಕ್ಕ ಹಿಂಗೆ ಹೇಳ್ತೀಯ? ರಕ್ತ ನಾನ್ ಕುಡಿಬೇಕಾ? ಇನ್ನೇನು, ರಕ್ತ ತಂದಿರೋದ್ ಯಾಕೆ? ನೀನು ಬಂದಿರೋದಿಲ್ಲ ಯಾಕೆ? ಅವಳನ್ನ ಎದುರ್ಸಾಕಿ. ಹಾ, ಏನ್ ಮಾಡೋಣ ಅಂತ ಕೇಳ್ತಾ ಇದೆಯಲ್ಲ, ಇಷ್ಟೊತ್ತು ಹೇಳ್ಕೊಟ್ಟಿದೀನಿ ಏನೇನ್ ಮಾಡ್ಬೇಕು, ಹೆಂಗೆ ಆಕ್ಟಿಂಗ್ ಮಾಡ್ಬೇಕು ಅಂತ. ಹಾ, ತಿರ್ಗಾ ಕೇಳ್ತಿ ಏನ್ ಮಾಡನಿ ಅಂತ. ಹಾ, ನಡೀರಿ ಇವಾಗ ಒಳಕ್ ಹೋಗಿ ರಕ್ತನೆಲ್ಲ ಚೆಲ್ಲಿ ಹೇ ಅಂತ ಹೇಳಿ ಆ ದೆವ್ವ ತರ ಅರ್ಚು ಹೇಳ್ತೀನಿ. ಅವಳು ಮನಿಕೊಂಡಿರಾಳು, ಎದ್ದು ಬರ್ಬೇಕು ಊರ್ಮಿ. ಹಾ, ಹೌದಾ? ಸರಿ ಸರಿ ಆಯ್ತು. ಭಾಗ್ಯಂ ಬರ್ಲೇ ಇಲ್ವಲ್ಲ ಇನ್ನೇನ? ಈಗ ಸೋಡಾ ಬುಡ್ಡಿ ಇಂಪಾರ್ಟೆಂಟಾ? ಹಾ, ಕೆಲ್ಸ ಆಗದ್ ನೋಡು. ಅವಳು ಬಂದಾದ್ರೂ ಬರ್ಲಿ, ಬಿಟ್ಟಾದ್ರೂ ಬಿಡ್ಲಿ, ಎಲ್ಲಿ ಗೊರಕೆ ಹೊಯ್ಕೊಂಡು ಬಿಟ್ಕೊಳೈತೋ ಏನೋ ಅದು. ಹಾ, ಬರ್ತೀನಿ ಅಂತ ಹೇಳಿ ನಡಿ ಸುಮ್ಮನೆ. ಹಾ, ಸಾಕು, ಅವಳು ಬಂದು ಇನ್ನೇನ್ ಮಾಡ್ಬೇಕಾಗೈತಿ? <laughs> ಸರಿಯಾಗಿ ಹೇಳ್ದೆ ಲಕ್ಷ್ಮೀ ಅಕ್ಕ. ಹಾ, ಬನ್ನಿ ಜೈಂದ ಅಕ್ಕ, ಒಳಗಡೆ ಹೋಗಿ ರಕ್ತ ಎಲ್ಲ ಚೆಲ್ಲಿ ಆ ಊರ್ಮಿಳಾಗೆ ಎಚ್ಚರ ಹಾಕ್ಬೇಕು, ಆ ತರ ಕೂದ್ಬಿಟ್ಟು ಬನ್ನಿ ಹೊರಗಡೆ. ಹಾ, ರಕ್ತ ಎಲ್ಲ ಚೆಲ್ಬಿಡಿ. ಹಾ, ಅವಳು ಹೆದರ್ಕೊಂಡು ಏನೋ ಆಗಿದೆ ಅಂತೇಳಿ ಹೊರಗಡೆ ಬರ್ತಾಳೆ. ಅವಾಗ ನೀವು ದೆವ್ವದ ತರ ನಾಟಕಗೆ ಮಾಡ್ಬಿಡಿ. ಸರಿ ಕಣಿ ಲಸ್ಮಕ್ಕ, ನನ್ಗೆ ಯಾಕೋ ಭಯವಾದಂಗ ಆಗ್ತೈತ್ ಕಣಿ. ಹ್ಮ್. ಅಯ್ಯೋ ಜೈಂದಕ್ಕ, ನಮ್ದು ಇದೀವಿ, ನಿಮ್ದು ಯಾಕೆ ಹೆದರ್ತೀರಾ? ಹಾ, ನಮ್ದು ಧೈರ್ಯಗೆ ಕೊಡ್ತೀವಿ ಬನ್ನಿ. ಹಾ, ಏನು ಯೋಚನೆಗೆ ಮಾಡ್ಬೇಡಿ, ನಮ್ದು ಇದ್ದಂಗೆ. ನೋಡು, ಬಾನು ನೋಯ್ದಾಳೆ, ನಾನು ಒಯ್ದೀನಿ, ಇನ್ನೇನು ಎದ್ರಕಮಕ್ ಹೋಗ್ಬೇಡ, ಏನು ಆಗಲ್ಲ, ನಾನು ಹೇಳ್ದಂಗೆ ಮಾಡಿ ಹೇಳ್ತೀನಿ. ಹೋಗು ಹೋಗು, ಒಳಕ್ ಹೋಗು, ನಾವಿಲ್ಲೇ ಮರೆಯಲ್ಲಿ ನಿಂತ್ಕೊಂಡಿರ್ತೀವಿ, ನೋಡ್ತಾ ಇರ್ತೀವಿ. ಸರಿ ಆತು, ಇಲ್ಲೇ ಇರ್ಬೇಕಂಗ ಎಲ್ಗೂ ಹೋಗ್ಬೇಡಿ ನೀವು. ಜೈಂದಕ್ಕ, ಆಲ್ the best. ಲೋಳು ಬಾರಿ, ನಾವಿಲ್ಲೇ ಮರೆಯಲ್ಲಿ ನಿಂತ್ಕಮನ. ಯಾರು ಯಾರು ಯಾರದು? ಯಾಕ ಹಂಗ್ ನಗ್ತಾ ಇದೀರಾ? ಇದೇನಿದು ಇಷ್ಟೊತ್ತಲ್ಲಿ? ಅಯ್ಯೋ, ಯಾರದು ಡೋರ್ ತೆಗ್ದು ಒಳಗಡೆ ಬಂದಿರೋದು? ಅಯ್ಯೋ ದೇವ್ರಿ, ಯಾರೋ ಇದ್ದಂಗೈತಲ್ಲಪ್ಪ ಅಲ್ಲಿ. ಯಾರು ಯಾರವರು? ನನ್ನ ಕೆಲಸ ಆಗೋಯ್ತು. ಲಸ್ಮಕ್ಕ ಹೇಳಿದ್ದು ಇಷ್ಟೇನಿ, ಅವಳಿಗೆ ಎಚ್ಚರ ಆದ ತಕ್ಷಣ ಹೊರಗೆ ಬಂದ್ಬಿಡು ಅಂತಾನೆ. ಹ್ಮ್, ಹೋಗ್ತೀನಿ ಹೊರಕ್ಕೆ. ಅಯ್ಯೋ, ಇದೇನಪ್ಪ ಇದು? ಯಾರೋ ಕೂಗ್ದಂಗಾಯ್ತು, ಯಾರು ಕಾಣಿಸ್ತಾ ಇಲ್ಲ. ಅಯ್ಯೋ, ಡೋರ್ ಬೇರೆ ಓಪನ್ ಆಗೈತಿ, ಯಾರು ತೆಗೆದ್ರು? ಹಾ, ಇದೇನಪ್ಪ ಇದು? ಕಾಲಿಗೆ ಏನೋ ತಣ್ಣಗಾದಂಗ ಆಗ್ತೈತಿ, ಏನಿದು?
ಅಪ್ಪ, ರಕ್ತ, ಬ್ಲಡ್! ಅಯ್ಯೋ ದೇವ್ರೇ, ಅಯ್ಯಯ್ಯೋ, ರಾಜ್ ಬೇರೆ ಮನೇಲಿಲ್ಲ. ಇದೇನಪ್ಪ ಇದು, ಮನೆ ತುಂಬಾ ರಕ್ತದ ಕಲೆ. ಅಯ್ಯೋ, ಈ ರಕ್ತ ಎಲ್ಲ ಹೆಂಗ್ ಬಂತು? ಯಪ್ಪ, ನನಗೇನೋ ಭಯ ಆಗ್ತೈತೆ. ಅಯ್ಯೋ ಅಯ್ಯೋ ದೇವ್ರೇ, ಅಯ್ಯೋ ಯಪ್ಪ, ಇದೇನಿದು ಬಾಗ್ಲಲ್ಲೆಲ್ಲ ರಕ್ತದ ಕಲೆ? ಇದು ಹೆಂಗ್ ಬಂತು ಇದು ರಕ್ತ ಇಷ್ಟೊಂದು ಇಲ್ಲಿಗೆ ನಮ್ಮನೆ ಒಳಗಡೆ, ಅದು ಇಷ್ಟು ರಾತ್ರಿಲಿ? ಅಯ್ಯಯ್ಯೋ, ಏನ್ ಮಾಡೋದಪ್ಪ? ಹೊರಗಡೆ ಹೋಗಿ ಯಾರನ್ನಾದ್ರೂ ಕರೆಯದ? ಅಯ್ಯಯ್ಯೋ, ಭಯ ಆಗ್ತೈತಲ್ಲಪ್ಪ ನನಗೆ, ಏನ್ ಮಾಡ್ಲಿ ಈಗ? ಅಪ್ಪ ಅಪ್ಪ, ಅಯ್ಯಯ್ಯೋ, ಏನ್ ಮಾಡೋದೀಗ? ಹೊರಗಡೆ ಹೋಗಕ್ಕೂ ಭಯ ಆಗ್ತೈತೆ, ಒಳಗಡೆ ಹೋಗಕ್ಕೂ ಭಯ ಆಗ್ತೈತೆ. ರಾಜು ಎಲ್ಲೋ ಹೋಗ್ ಬರ್ತೀನಿ ಇವತ್ತು ನೈಟು, ನೀನು ಒಬ್ಳೆ ಮಲ್ಕೊ ಅಂತ ಹೇಳೋದ್ರು. ನನಗೆ ಯಾವ ಭಯನೂ ಇಲ್ಲ, ಮಲ್ಕೊಂತೀನಿ, ಹೋಗ್ ಬನ್ನಿ ಅಂತ ಹೇಳ್ದೆ. ಅಯ್ಯಯ್ಯೋ, ಏನಪ್ಪ ಇದು, ಈ ಮನೇಲಿ ಈ ತರ ಎಲ್ಲ ನಡೀತಾ ಐತೆ. ಅದಕ್ಕೆ ಅನ್ಸುತ್ತೆ ಯಾರು ಬಾಡಿಗೆಗೆ ಬಂದಿರ್ಲಿಲ್ಲ ಈ ಮನೆಗೆ. ಅಯ್ಯಯ್ಯೋ, ಏನಿದು? ಯಾರು ಯಾರು ಯಾರೋ ಕೂಗ್ದಂಗಾಯ್ತು, ಯಾರು ಹೇಳಿ? ಜಯಕ್ಕ, ನೀವಾ? ನೀವ್ಯಾಕೆ ಇಷ್ಟೊತ್ತಲ್ಲಿ ಇಲ್ಲಿ ಬಂದಿದ್ದೀರಾ? ಆ, ಈ ರಕ್ತನೆಲ್ಲ ನಾನು ನೀವಾ ಆ, ಚೆಲ್ಲಿದ್ದು? ಆ, ಈ ರಕ್ತ ಎಲ್ಲ ಹೆಂಗ್ ಬಂತು ಇಲ್ಲಿ ನಮ್ಮನೆಗೆ? ನೀವ್ಯಾಕೆ ಇಷ್ಟೊತ್ತಲ್ಲಿ ಬಂದಿದ್ದೀರಾ? ಆ, ಹೆಂಗ್ ಬಂದ್ರಿ ನೀವು? ನಾನು ಬೋಲ್ಟ್ ಹಾಕಿದ್ನಲ್ಲ. ಏ, ನಾನು ಜಯಮ್ಮ ಅಲ್ಲ. ಜಯಮ್ಮ ಅಲ್ವಾ? ಮತ್ಯಾರು? ಅಯ್ಯೋ, ಜಯಮ್ಮನೇ ಅಲ್ವಾ ಬಂದಿರೋದು? ನಾನು ಜಯಮ್ಮ ಅಲ್ಲ, ಜಯಮ್ಮ ಅತ್ತೆ ಅಂದ್ರೆ ಕೋದಂಡ ಇದನಲ್ಲ, ಕೋದಂಡರ್ ತಾಯಿ ನಾನು. ಹಾ, ಏನೇ ನನ್ನ ಮಗನ್ ಬುಟ್ಟಿಗೆ ಹಾಕೊಂಡು ನನ್ನ ಸೊಸಿಗೆ ಇಲ್ದೇ ಇರೋ ಕಾಟ ಕೊಟ್ಟು ಆಸ್ತಿನೆಲ್ಲ ಕಿತ್ಕೊಂಡು ಈಗ ನನ್ನ ಮಗ ಅಯ್ಯೋ ಅಂಬಂಗ್ ಮಾಡಿದ್ಯೇನೆ? ನನ್ನ ಮಗ ಗೋಳಾಡ್ತಾ ಇದ್ದಾನೆ, ನಿನಗೋಸ್ಕರ ನಾ ಎಲ್ಲಾ ಕಳ್ಕೊಂಡೆ ಅಂತಾನೆ. ಹಾ, ಏನೇ ನನ್ನ ಮಗುಗೆ ಮೋಸ ಮಾಡ್ತೀಯೇನೆ ನೀನು? ನಿನ್ನ ಇವತ್ ಬಿಡಲ್ಲ ಕಣಿ, ಸಾಯಿಸ್ತೀನಿ. ನನ್ನ ಮಗುನ ಆಸ್ತಿನೂ ದುಡ್ಡುನು ಕೊಟ್ರೆ ಸರಿ ನನ್ನ ಸೊಸೆ ಕೈಗೆ, ಇಲ್ದಿದ್ರೆ ನಿನ್ ಸಾಯಿಸ್ತೀನಿ ನಾನು. ಹಾ, ನಾನು ನನ್ನ ಮಗುಗೆ ನನ್ನ ಮಗನ ಆಸ್ತಿ ಮತ್ತೆ ಅವನ ದುಡ್ಡು ವಾಪಸ್ ಕೊಡಿಸ್ಬೇಕು ಅಂತ ನಾನು ನನ್ನ ಸೊಸೆ ಮೈಯಕ್ ಬಂದು ಸೇರ್ಕೊಂಡಿದ್ದೀನಿ ಕಣೆ. ಹಾ, ಅದಕ್ಕೆ ಮತ್ತೀಗ ನಿನ್ ಗಂಡನ್ನ ಇಲ್ಲಿಂದ ನಾ ಊರಿಗೆ ಹೋಗಂಗ್ ಮಾಡಿದ್ದು ನಾನೇನೆ. ಹಾ ಹಾ, ಅಯ್ಯಯ್ಯೋ, ಅಂದ್ರೆ ದೆವ್ವ ಬಂದಿತ್ತ ಜಯಕ್ಕ ಅವ್ರ ಮೈಗೆ? ಅಯ್ಯಯ್ಯೋ ಜಯಕ್ಕ ಅವ್ರೆ, ನನ್ ಬಿಟ್ಬಿಡಿ. ಏ, ನಾನ್ ಜಯಕ್ಕ ಅಲ್ಲ, ಹಾ, ಮಾರಕ್ಕ. ಮಾರಕ್ಕನ? ಅದ್ಯಾರು? ಯಾರು? ನಾನು ಜಯಮ್ಮರ ಹತ್ತೆ ಕಣೆ. ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇನೆ ಗೂಬೆ ಮುಂಡೆದೆ? ನಿಜವಾಗ್ಲೂ ದೆವ್ವ ಎಲ್ಲ ಇದಾವ ಈ ಕಾಲದಲ್ಲೂ? ಅಯ್ಯೋ, ನನಗೇನೋ ನಂಬಿಕೆನೆ ಬರ್ತಾ ಇಲ್ವಲ್ಲ. ಇದು ನಿಜನಾ, ಕನಸ ಅಥವಾ ಏನಿದು? ಓ, ನಿನ್ಗಿನ್ನ ನಂಬಿಕೆ ಬಂದಿಲ್ವಾ? ಈಗ ನೋಡು ಹೆಂಗ್ ಶುರು ಮಾಡ್ತೀನಿ. ಮೂರ್ ಮೂರ್ ಜನ ಮಾತಾಡ್ದಂಗ್ ಕೇಳ್ಸುತ್ತೆ ನಿನಗೆ, ಆವಾಗಾದ್ರೂ ನಂಬ್ತೀಯ ಅನ್ಸುತ್ತೆ ನೀನು. ಹಾ, ಶುರು ಹಚ್ಕೊಳ್ಳೋಣ. ಏ ಮೋಸ ಮಾಡ್ತೀಯೇನೆ? ಅಯ್ಯೋ ದೇವ್ರಿ, ಇದು ನಿಜವಾಗ್ಲೂ ದೆವ್ವನ? ಮೂರ್ ಮೂರ್ ಜನ ಮಾತಾಡ್ದಂಗ್ ಕೇಳಿಸ್ತೈತೆ, ಒಬ್ರು ಮಾತಾಡಿದ್ರೆ ಆ ಅಯ್ಯಯ್ಯೋ, ಈಗೇನಪ್ಪ ಮಾಡ್ಲಿ, ಹೆಂಗಪ್ಪ ತಪ್ಪಿಸ್ಕೊಂಬ್ಲಿ ಈ ದೆವ್ವದ ಕೈಯಿಂದನ? ಅಯ್ಯಯ್ಯೋ ದೇವ್ರಿ, ಏನು ಮಾಡಕ್ಕೆ ಒಳಿತಾನೆ ಇಲ್ವಲ್ಲಪ್ಪ. ನಿಜವಾಗ್ಲೂ ಎದ್ರಕೊಂಡ್ಲು ಇವಾಗ ಮೂರ್ ಮೂರ್ ಜನದ ದನಿ ಕೇಳಿದ್ಕೆ. ಲಸ್ಮಕ್ಕನ ಐಡಿಯಾ ಚೆನ್ನಾಗಿ ವರ್ಕೌಟ್ ಆಗ್ತೈತಿ. ಹ್ಮ್.
ಅಯ್ಯೋ ಅಜ್ಜಿ ಅಜ್ಜಿ, ಅದು ಈಗ ನಿಮಗೆ ಏನ್ ಬೇಕು? ನೀವ್ ಯಾಕೆ ಈ ಜಯಕರ್ ಮೈಯಾಗ ಬಂದು ನನಗೆ ಯಾಕೆ ಎದುರಿಸ್ತಾ ಇದ್ದೀರಾ? ದಯವಿಟ್ಟು ಹೋಗ್ಬಿಡಿ ಹೋಗ್ಬಿಡಿ, ನನಗೆ ಭಯವಾಗ್ತೈತಿ, ದಯವಿಟ್ಟು ಹೊರಗಡೆ ಹೋಗಿ. ಏ ನಾನು ಹೋಗಕ್ಕಲ್ವೇ ಬಂದಿರೋದು, ನನ್ನ ಮಗನ್ ಕಿತ್ಕೊಂಡಿರೋ ಅಡಿಕೆ ತಾಟ, ಆಮೇಲೆ ಐದು ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಡ್ಬೇಕು. ಹಾ ಅಯ್ಯೋ ಈಗ್ಲೇನಾ? ಹ್ಞೂ ಮತ್ತೀಗ ಇನ್ಯಾವಾಗ್ಲೇ ಕೊಡ್ತೀಯಾ? ಹಾ ಅಯ್ಯೋ ಈಗ ನನ್ನ ಹತ್ರ ದುಡ್ಡು ಇಲ್ಲ, ಎಲ್ಲ ಬ್ಯಾಂಕ್ನಾಗೈತೆ. ಆಮೇಲೆ ಆಸ್ತಿ ಪತ್ರನೂ ನನ್ನ ಹತ್ರ ಇಲ್ಲ ಕೊಡಕ್ಕೂನು. ಅದು ನಾಳೆ ಎಲ್ಲ ಕೊಟ್ಬಿಡ್ತೀನಿ ಅಜ್ಜಿ, ದಯವಿಟ್ಟು ನನ್ನ ಬಿಟ್ಬಿಡಿ. ನಾಳೆನಾ? ಸರಿ ಆತು, ನಿನಗೆ ಒಂದ್ ದಿವಸ ಟೈಮ್ ಕೊಡ್ತೀನಿ, ಅಷ್ಟರೊಳಗೆ ಎಲ್ಲ ದುಡ್ಡು ಆ ಆಸ್ತಿ ಪತ್ರ ಎಲ್ಲ ತಂದು ನನ್ನ ಸೊಸೆ ಕೈಗೆ ಅಂದ್ರೆ ಜಯ್ಯಮ್ಮನ ಕೈ ಕೊಡ್ಬೇಕು. ಬೇರೆ ಯಾರ ಕೈಗಾದ್ರೂ ಕೊಟ್ರೆ ಹ್ಮ್ ರಕ್ತ ಕಾರ್ಕೊಂಡು ಸತ್ತೋಗ್ತೀಯ ನೀನು ನಾಳೆ ರಾತ್ರಿಕೇನೆ. ನೋಡಿಲ್ಲಿ ರಕ್ತ ಹೆಂಗ್ ಬಿದ್ದೈತೆ ಅಂತ, ಇದೇ ತರ ನೀನು ರಕ್ತ ಕಾರ್ಕೊಂಡು ಸತ್ತೋಗ್ತೀಯ, ಹುಷಾರು. ಏನಾದ್ರೂ ಹೆಚ್ಚು ಕಮ್ಮಿ ಮಾಡಿ ಬೇರೆ ತರ ಏನಾನ ನಾಟಕ ಮಾಡಕ್ ಪ್ರಯತ್ನ ಪಟ್ರೆ ಆ ಗೊತ್ತಲ್ಲ, ನಾಳೆ ರಾತ್ರಿಗೆ ಇದೇ ತರ ಬರ್ತೀನಿ ನಾನು. ಹಾ ಇಲ್ಲ ಅಜ್ಜಿ, ನಾನು ಏನು ಮಾಡಲ್ಲ, ನಾಳೆಗೆ ಗ್ಯಾರಂಟಿ ಕೊಟ್ಟೇ ಕೊಡ್ತೀನಿ. ಹಾ ನನ್ನ ಗಂಡನ ಮೇಲೆ ಆಣೆ. ಸರಿ ಆಯ್ತು, ನಾಳೆಗೆ ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ದುಡ್ಡು ಆಮೇಲೆ ಆಸ್ತಿ ಪತ್ರ ಎಲ್ಲ ತಂದು ನನ್ನ ಸೊಸೆ ಜಯ್ಯಮ್ಮನ ಕೈ ಕೊಟ್ಬಿಡ್ಬೇಕು. ಹ್ಮ್ ಸರಿ ಆಯ್ತು, ಕೊಡ್ತೀನಿ, ಈಗ ಹೋಗಿ. ಅಯ್ಯೋ ದೇವ್ರೆ, ಹೋಗಿ ಬಿಡ್ತದ್ದೇವ. ಯಪ್ಪ ದೇವ್ರೇ, ಯಪ್ಪ, ನನಗೆ ಜೀವನೇ ಹೋದಂಗಾಗಿತ್ತು ಒಂದ್ ಕ್ಷಣ ಹೊತ್ತು. ಅಮ್ಮ ಅಮ್ಮ, ನಾಳೆಗೆ ಕೊಟ್ಬಿಡ್ತೀನಪ್ಪ, ಅವ್ರ ದುಡ್ಡು ಬೇಡ, ಅವ್ರದ್ದು ಹೊಲ ತೋಟ ಏನೂ ಬೇಡ. ಅಮ್ಮ ದೇವ್ರೇ, ಮೊದ್ಲು ಹೋಗಿ ಮನೆ ಕಂಬ್ತೀನಪ್ಪ. ಅಪ್ಪ ದೇವ್ರೇ, ಈ ರಕ್ತನೆಲ್ಲನ ಬೆಳಗ್ಗೆ ಕ್ಲೀನ್ ಮಾಡಿದ್ರಾಯ್ತು. ಯಪ್ಪ, ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅಯ್ಯಯ್ಯಪ್ಪ, ಬೆಳಕರ್ಗ ಬೆಳಕಾಗೋದು ಎಷ್ಟೊತ್ತಾಗುತ್ತೋ ಅನ್ನಿಸ್ತೈತಿ. ಬೇಗ ಬೆಳಕಾದ್ರೆ ಸಾಕಪ್ಪ, ಅವ್ರ ದುಡ್ಡು ಅವ್ರ ಆಸ್ತಿನ ಕೊಟ್ಬಿಡ್ತೀನಿ. ಏ ಲಕ್ಷ್ಮಕ್ಕ, ಭಾನು ಬಂದ್ರೆ ಇಲ್ಲಿ. ಏನು ಜಯಮ್ಮ, ಏನಾಯ್ತು? ಪ್ಲಾನ್ ಸಕ್ಸಸ್ ಆಯ್ತಾ? ಏನಂದ್ಲು? ತಳಂತೆ ಕಣಿ, ಈಗ ದುಡ್ಡು ನನ್ ತಗಿಲ್ಲ, ಬ್ಯಾಂಕ್ನಾಗ ಇಕ್ಕಿದೀನಿ, ಆಸ್ತಿ ಪತ್ರನೂ ಇಲ್ಲ, ನಾಳೆಕೆನೆ ನಿಮ್ ಸೊಸೆ ಕೈಗೆ ತಂದು ಕೊಟ್ಬಿಡ್ತೀನಿ ಅಂತನ ಒಪ್ಕೊಂಡವಳೆ. ಹಾ ಹೌದಾ, ಸರಿ, ಹೆಂಗೋ ಬಿಡು, ಒಳ್ಳೇದಾತಲ್ಲ. ನಿನ್ನ ಆಸ್ತಿ ನಿನ್ ದುಡ್ಡು ನಿನ್ ಕೈಗೆ ಬರ್ತಲ್ಲ, ನಿನ್ ಗಂಡನ ಕೈ ಕೊಟ್ಗಿಟ್ಟಳು, ನೀನೇ ಇಸ್ಕೋಬೇಕು ಹಂಗ. ಅದನ್ನು ಹೇಳ್ದೆ ಕಣಿ, ಯಾರಿಗೂ ಕೊಡಂಗಿಲ್ಲ, ನಾನು ಸೊಸೆ ಕೈಗೆ ಕೊಡ್ಬೇಕು ಅಂತಾನು ಹೇಳ್ ಬಂದಿದ್ದೀನಿ. ಅದಕ್ಕೆ ಹ್ಞೂ ನಿಮ್ ಸೊಸೆ ಕೈಗೆ ಕೊಡ್ತೀನಿ ಕಣಜ್ಜಿ ಅಂತನ ಒಪ್ಕೊಂಡ್ಲು. ಹಾ ಹೌದಾ, ಸರಿ ಸರಿ, ಬರೀ ಯಾರಾದ್ರೂ ನೋಡಿದ್ರೆ ತಿರ್ಗಾ ಕಷ್ಟ, ಅನುಮಾನ ಬಂದ್ಬಿಡುತ್ತೆ. ಬರೀ ಬರೀ ಹೋಗೋಣ ನಾವು ಮಂತಕ್ಕೆ. ಹೌದು ಲಕ್ಷ್ಮೀ ಅಕ್ಕ, ಬೇಗ ಹೋಗ್ಬಿಡ್ಬೇಕು ಇಲ್ಲಿಂದ. ಬನ್ನಿ ಜಯಿಂದ ಅಕ್ಕ. Success success success.